ಜನ್ಮದಿನ 96ನೇ,
96.
96ನೇ ಜನ್ಮದಿನ. ಇವತ್ತೇ ಊರಬ್ಬನೂ ಇದೆ. ಅದೊಂದು ಖುಷಿ ವಿಚಾರ, ಒಂದು ಒಳ್ಳೆ ಪಾಸಿಟಿವ್ ವೈಬ್ಸು. ಪ್ರತಿ ವರ್ಷ ನಾನು, ಅಂಕಲ್ಲು, ಸೂರಜ್ಜು, ನಮ್ಮ ಅಣ್ಣ, ಅತ್ತಿಗೆ, ನನ್ನ ಹೆಂಡತಿ ಎಲ್ಲರೂ ಬರ್ತಾ ಇದ್ವಿ. ಅದು ನೆನಪಾಗತ್ತೆ. ಪ್ರತಿ ವರ್ಷ ಎಲ್ಲೇ ಇದ್ರೂ ಅಂಕಲ್ ಬರ್ತಾರೆ, ಅಂಕಲ್ ಬರ್ತಾರಲ್ಲ ಅನ್ನೋ ಭಯಕ್ಕೆ ನಾವು ಬರ್ತೀವಿ. ಸೊ ಎಲ್ಲರೂ ಸೇರ್ತೀವಿ ಒಟ್ಟಾಗಿ. ಒಂದು ಜಾತ್ರೆ ನಡಿಬೇಕಾದ್ರೆ ಎಲ್ಲ ಕುಟುಂಬ ಎಲ್ಲ ಒಟ್ಟಾಗಿ ಮಾಡ್ತೀವಿ. ಒಂದು ಖುಷಿ ವಿಚಾರ. ನಾನು ಅಂಕಲಿಂದ ಏನು ಕಲ್ತಿರೋದು ಅಂತ ಕೇಳಿದ್ರೆ ಎರಡೇ ವಿಷಯ ಅವ್ರು ಹೇಳ್ಕೊಟ್ಟಿರೋದು. ಯಾವುದೇ ಕಾರಣಕ್ಕೂ ಯಾರಿಗೂ ಸುಳ್ಳು ಹೇಳ್ಬೇಡ, ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ ಯಾರೇ ಆಗಲಿ ಮರ್ಯಾದೆ ಕೊಟ್ಟು ಮಾತಾಡೋದು. ಇನ್ನೂ ಒಂದು ಮೇನ್ ಇಂಪಾರ್ಟೆಂಟ್ ಏನು ಅಂದರೆ ರೂಟ್ಸ್, ಅಂದರೆ ನಮ್ಮ ಬೇರುಗಳನ್ನ ನಾವು ಯಾವತ್ತೂ ಮರಿಬಾರ್ದು ಅಂತ ಯಾವಾಗಲೂ ಹೇಳ್ತಾ ಇರ್ತಾರೆ. ಕಲಿಯೋದು ತುಂಬಾ ಇದೆ, ಇನ್ನೂ ಕಲಿತಾನೇ ಇದೆ. ಏನು ಗುರು?
ಓಕೆ ಸರ್, ಚಿಕ್ಕಂದಾಗಿಂದನೂ ಇದೇ ಈ ಜಾಗದಲ್ಲಿ ಹುಟ್ಟಿ ಬೆಳೆದು ಆಟಾಡಿ ಬೆಳೆದಂಥವ್ರು. ದೇವಸ್ಥಾನದ ಪೂಜೆ ಅಂತಾಗ ಬಂದು ಹೋಗ್ತಿರ್ತೀರಾ. ಆ ದಿನಗಳಿಗೂ ಈ ದಿನಗಳಿಗೂ ಇರುವಂಥ ವ್ಯತ್ಯಾಸ, ಆಮೇಲೆ ಆ ಒಂದು ಸೆಲೆಬ್ರೇಷನ್ ಜಾತ್ರೆದು?
ಇಲ್ಲ, ಯೂಶಲಿ ಸಮ್ಮರ್ ಹಾಲಿಡೇಸ್ ಅಂತ ಬಂದರೆ ನಾನು ನಮ್ಮ ಅಣ್ಣ ಇಲ್ಲಿ ಇರ್ತಿದ್ವಿ. ನಮಗಿಂತ ಜಾಸ್ತಿ ಇವರು ಅವ್ರ ಸಮ್ಮರ್ ಹಾಲಿಡೇಸಲ್ಲಿ ಅವ್ರು ಇಲ್ಲಿರೋರು. ಅದೇ ಇಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಕೆಲವರು ಇದ್ದಾರೆ, ಇನ್ನು ಬೇರೆ ಬೇರೆ ಊರಿಗೆ ಶಿಫ್ಟ್ ಆಗೋದ್ರು, ಬೆಂಗಳೂರಿಗೆಲ್ಲ ಶಿಫ್ಟ್ ಆಗೋದ್ರು. ಸೊ ಅವರಿಲ್ಲ, ಡಿಫ್ರೆನ್ಸ್ ಏನಿಲ್ಲ, ಸ್ವಲ್ಪ ಸಿಟಿ ಆದಂಗೆ ಆಗ್ತಿದೆ.
ಓಕೆ ಸರ್, ಅರ್ಜುನ್ ಸರ್ದ ಮತ್ತೆ ಅವರ ತಾಯಿಯವ್ರು ಮಾಡಿರುವಂಥ, ಅಂದ್ರೆ ನಿಮ್ಮ ಅಜ್ಜಿಯವ್ರು ಮಾಡಿರುವಂಥ ಅಷ್ಟು ದಾನ ಧರ್ಮ ಕೆಲಸನೆಲ್ಲ ಕೇಳ್ತಾ ಇದ್ವು. ಇವಾಗ ಇದೇ ದೇವಸ್ಥಾನದಲ್ಲಿ ಹಿಂಗೆ ಮಾತಾಡುವಾಗ ನನಗೊಂದು ವಿಷಯ ಬಂತು. ಯೂಶಲಿ ಚಿಕ್ಕವರಿದ್ದಾಗ ಯಾರಿಗಾದ್ರೂ ಮಾತಾಡುವಾಗ ನಾನು ದೊಡ್ಡನಾದ್ಮೇಲೆ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ತಮಾಷೆಗೆ ಹೇಳೋದು ಕೇಳಿದ್ವಿ. ಬಟ್ ನೀವು ನಿಮ್ಮ ಒಬ್ರು ಅಜ್ಜಿಗೆ ಚಿಕ್ಕವರಿದ್ದಾಗ ಮಾತು ಕೊಟ್ಟಿದ್ದವ್ರು ಇವಾಗ ನಿಮಗೆ ಸಹಾಯ ಕೇಳಿದಾಗ ಅದನ್ನ ಮರೀದನೆ ಮಾಡ್ಕೊಟ್ಟಿದ್ರಂತೆ.
ಸುಶೀಲಮ್ಮ ಅವರಾ?
ತುಳಸಿ ಗಿಡದ ಮೇಲೆ ಪ್ರಮಾಣ ಮಾಡಿದ್ದನ್ನೇ ನಡ್ಸ್ಕೊಟ್ಟಿದ್ರಂತೆ.
ಅವರೇನೋ ಅವರು ಅದೆಲ್ಲ ಏನಿಲ್ಲ, ಅವರೇನೋ ಚಿಕ್ಕ ವಯಸ್ಸಲ್ಲಿ ಏನೋ ಮಾಡಿ
ಅವರ ಮನೆ ರಿಜಿಸ್ಟ್ರೇಷನ್ ಆಗ ಕೆಲಸಕ್ಕೆ.
ಅದು ಚಿಕ್ಕ ವಯಸ್ಸಲ್ಲಿ ಅದೇನೋ ಮಾತಾಡಿದ್ದು. ಅದು ಬಿಟ್ಟು ಎಲ್ರದ್ದು ಊಟ ಆಯ್ತಾ? Thank you so much.
ಜನಗಳಿಗೆ ಹೇಳಬೇಕಾಗಿರುವಂಥ ಒಂದು ಜಾನರ್. ಅಗೈನು ಇದು ನಾನು ಹೆಮ್ಮೆ ಪಡುವಂಥ ಒಂದು
ಸರ್, ಅಳಿಯಂಗೆ ಯಾವ ಡೈರೆಕ್ಷನ್ ಮಾಡ್ತಾರೆ Arjun sir?
ಆಸ್ ಎ ಡೈರೆಕ್ಟರ್. ನನಗೆ ಎರಡೆರಡು ವರ್ಷ ಎಲ್ಲ ಮಾಡೋಕ್ಕಾಗಲ್ಲ. ಇಲ್ಲ, ಒಳ್ಳೆ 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 ಕತೆ ಒಂದು ಗ್ಯಾರಂಟಿ ಮಾಡೇ ಮಾಡ್ತೀವಿ.
Okay sir, Dhruva sir, February 14th song release ಮಾಡ್ತೀನಿ ಅಂದ್ರೆ ಕೇಳಿದ್ದು ಇನ್ನೊಂದು ಸಾಂಗ್ ಯಾವಾಗ ಸರ್? ಒಂದಂತೂ ಟ್ರೆಂಡಲ್ಲಿ ಆಗಿ ಹೋಗ್ತಾನೆ ಇದೆ, ಎರಡನೇ ಸಾಂಗ್ ಯಾವಾಗ ಬರುತ್ತೆ ಟ್ರೆಂಡಿಗೆ ಅಂತ ಕಾಯ್ತಿದ್ದಾರೆ ಜನ.
ಅದೇ ಪ್ರೇಮ್ ಸರ್ ನಂಬರ್ ನಿಮ್ಮ ಹತ್ರ ಇದೆ ಅಲ್ವಾ? ಫೋನ್ ಇಲ್ಲ, ಒಂಚೂರು ಪ್ಲ್ಯಾನಿಂಗ್ ಚೇಂಜ್ ಆಗ್ತಾ ಇದೆ. ಅಂದರೆ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಡೈರೆಕ್ಟ್ರು ಮತ್ತು ಪ್ರೊಡಕ್ಷನ್ ಹೌಸ್ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಸೊ ಅತಿ ಶೀಘ್ರದಲ್ಲಿ ಮಾಡ್ತೀವಿ.
ಅದು ತುಂಬ ದೊಡ್ಡ ವೈರಲ್ ಅಲ್ವಾ ಹಾಡೋದೀಗ? ಶಿವ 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 ಸಾಂಗ್.
ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಟ್ರೆಂಡಿಂಗಲ್ಲಿದೆ. ಓಕೆನಮ್ಮ, ಆಯ್ತಾ?